Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Actually ಮತ್ತಷ್ಟು ಬಿಹಾರ್ ಸೀರೆಗಳು ಬಂದಿದೆ. ಕಾಟನ್, ಜೂಟ್ ಕಾಟನ್ ಸೀರೆಗಳು, ಹಾಗೆ ಕಾಟನ್ ಮಿಕ್ಸ್ ಸಿಲ್ಕ್ ಸೀರೆಗಳು ತುಂಬಾ ಕಡಿಮೆ ಬೆಲೆಗೆ ನಮ್ಮಲ್ಲಿ ಸಿಗತ್ತೆ. ಹಾಗೆ ಈ ವೆರೈಟಿ ಇನ್ನೆಲ್ಲೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಬೆಟ್ ಮಾಡ್ತೀನಿ. ಬ್ಯೂಟಿಫುಲ್ saree ಕಲೆಕ್ಷನ್ಸ್. ಅದರಲ್ಲಿ ಒಂದು ನಾನು ಇದನ್ನ ತಗೊಂಡು ಸುಮಾರು ಒಂದು ಆರು ತಿಂಗಳ ಮೇಲಾಗಿದೆ. ಸ್ಯಾಂಪಲ್ಗೆ ಅಂತ ಎರಡು ಸೀರೆ ತರಿಸ್ಕೊಂಡಿದ್ವಿ, ಹೇಗಿರುತ್ತೆ ಅಂತ. ನಾನು ಅದನ್ನ ತುಂಬಾ ಇಷ್ಟಪಟ್ಟು ತಗೊಂಡು ಉಟ್ಕೊಂಡು ಆಯ್ತು. ಇದು ಎರಡನೇ ಬಾರಿ ನಾನು ಉಡ್ತಾ ಇರೋದು. ನೀವು ನೋಡೋ ಹಾಗೆ ತುಂಬಾನೇ ಚೆನ್ನಾಗಿದೆ ಸೀರೆ, ಸಖತ್ ಬ್ಯೂಟಿಫುಲ್, ಫುಲ್ ಥ್ರೆಡ್ ವರ್ಕ್ ಇದೆ. ಇದು ಪೂರ್ತಿ ನೂಲನ್ನ ನೇಯ್ದಿರುವಂತದ್ದು. ಇದರಲ್ಲಿ ಕೂಡ ಈ ಸಲ ಲಕ್ಕಿಲಿ ಇದ್ರಲ್ಲೇ ಎಲ್ಲಾ ಕಲರ್ ಸೀರೆಗಳನ್ನ ಕಳ್ಸಿದ್ದಾರೆ. ಅದು ಎಷ್ಟು ವೆರೈಟೀಸ್ ಇದ್ರಲ್ಲಿ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಆ ಒಂದ್ ಸೀರೆ ಓಪನ್ ಕೂಡ ಮಾಡಿ ತೋರಿಸ್ತೀನಿ, ನಿಮ್ಗೆ ಇಷ್ಟ ಆದ್ರೆ ಗೊತ್ತಲ್ಲ, ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಉಟ್ಟಿರೋಂಥ ಸೀರೆಯಲ್ಲೇ ರಾಮ ಗ್ರೀನ್ ತೋರಿಸ್ತೀನಿ. ಇದು ಮೇಲ್ಗಡೆ ಬರುವಂತ ಚಿಕ್ಕ ಬಾರ್ಡ್ರು, ಕೆಳಗಡೆಗೆ ಹಾಗೆ ಒಂದ್ ಸೈಡು ದೊಡ್ಡ ಬಾರ್ಡರ್. ರಾಮ ಗ್ರೀನ್ ಸೀರೆ, ಸೇಮ್ ಸೀರೆ, ಸೇಮ್ ನೂಲು, ಸೇಮ್ ಸೀರೆ. ದೊಡ್ಡ ಕಡೆ ದೊಡ್ಡ ಬಾರ್ಡರ್ ಬರುತ್ತೆ ಕೆಳಗಡೆಗೆ, ಮೇಲ್ಗಡೆಗೆ ಚಿಕ್ಕ ಬಾರ್ಡರ್ ಬರುತ್ತೆ. ಕಂಪ್ಲೀಟ್ಲಿ ನೂಲಲ್ಲಿ ನೇಯ್ದಿರುವಂತ ಸೀರೆ. ಇದರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತಾ ಹೋಗ್ತೀನಿ. ಸೇಮ್ ಸೀರೆ ಪ್ಯಾರೆಟ್ ಗ್ರೀನ್ ಕಲರ್ ನೋಡಿ. ಒಂದ್ ಸೈಡ್ ನಿಮಗೆ ಚಿಕ್ಕ ಬಾರ್ಡರ್ ಬರುತ್ತೆ, ಒಂದ್ ಸೈಡ್ ದೊಡ್ಡ ಬಾರ್ಡರ್ ಬರುತ್ತೆ. ನಾನು ಉಟ್ಟಿರುವಂತ ಸೇಮ್ ಸೀರೆ ಪ್ಯಾರೆಟ್ ಗ್ರೀನ್. ಎಲ್ಲಾ ಸೀರೆ ದೊಡ್ಡ ಸೀರೆಗಳು, ವಿಪರೀತ ಲೆಂತ್, ನೆರಿಗೆ ವಿತ್ ಬ್ಲೌಸ್. ನಾನು ಸ್ಟಿಚ್ ಕೂಡ ಮಾಡಿಸಿದೀನಿ, ನೋಡ್ಬೋದು. ಇದರಲ್ಲಿ ಆ ಈ ಸೀರೆಗಳಲ್ಲಿ ನಮ್ಗೆ ಆ ಬ್ಲೌಸಿನ ಚಿಂತನೆ ಇಲ್ಲ. ಹಾಗೆ ಸುಮಾರು ಜನ ಕಲಂಕಾರಿ ಬ್ಲೌಸಸ್ ನ ಕೇಳ್ತಾ ಇದ್ರಿ. ಒಂದು ಐದ್ ಬ್ಲೌಸ್ ತಗೊಂಡ್ರೆ ನಾವು ಕಳ್ಸ್ಕೊಡ್ತೀವಿ. ಒಂದೊಂದೇ ಬ್ಲೌಸ್ ಪೀಸ್ ಕಳ್ಸಕ್ಕೆ ಸುಮ್ಮನೆ ನಿಮ್ಗೂ ಚಾರ್ಜಸ್ ಜಾಸ್ತಿ, ನಮಗೂ ಎಕ್ಸ್ಪೆನ್ಸಿವ್ ಅನ್ಸುತ್ತೆ. ಹಾಗೆ ಸೇಮ್ ಸೀರೆ ಪಿಂಕ್ ಕಲರ್, ನಾನು ಉಟ್ಟಿರುವಂತ ಸೇಮ್ ಸೀರೆಯಲ್ಲಿ ಬ್ರೈಟ್ ಪಿಂಕ್, ಆರೆಂಜ್. ಈ ಆರೆಂಜ್ ಸೀರೆಗೆ ಈ ತರ ಬ್ಲೌಸ್ ಹಾಕ್ಬೇಡಿ, ಅಂದ್ರೆ ಇದ್ರದ್ದೇ ಬ್ಲೌಸ್ ಹಾಕ್ಬೇಡಿ, ಗ್ರೀನ್ ಹಾಕಿ ಸೂಪರ್ ಆಗಿ ಕಾಣಿಸುತ್ತೆ. ಕಾಂಟ್ರಾಸ್ಟ್ ಹಾಕ್ಬೇಕು. ಇದು ಸೇಮ್ ಸೇಮ್ ಹಾಕ್ಬಿಟ್ರೆ ನಾವು ಆ ಬೇಡ ಬಿಡಿ. ಸೇಮ್ ಸೀರೆ ಪರ್ಪಲ್ ಕಲರ್, ಹಾಗೆ ನಾನು ಉಟ್ಟಿರೋಂತ ಸೇಮ್ ರೆಡ್ ಕಲರ್ ಸೀರೆ ನೋಡ್ಬೋದು ನೀವಿಲ್ಲಿ. ಬ್ಯೂಟಿಫುಲ್ ಚಾಕ್ಲೇಟ್ ಬ್ರೌನ್ ನೋಡಿ, ಇದ್ರ ಮೇಲೆ ನೂಲು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ವೈಟ್ ನೂಲಲ್ಲಿ ನೇಯ್ದಿರೋದು. ಲೆಮನ್ ಎಲ್ಲೋ ಸಕ್ಕತ್ತಾಗಿದೆ, ಲೆಮನ್ ಎಲ್ಲೋ ಇದು. ಮೆಜೆಂಟಾ, ಒಂದ್ ರೀತಿ ಮೆಜೆಂಟಾದಲ್ಲೇ ಸ್ವಲ್ಪ ಡಲ್ ಇದೆ, ಬಟ್ ಮೆಜೆಂಟಾ ಸೀರೆ ಇದು. ಬ್ಯೂಟಿಫುಲ್ ಸ್ಕೈ ಬ್ಲೂ ಸೀರೆ ನೋಡಿ, ಏನ್ ಸಖತ್ತಾಗಿದೆ ಅಲ್ಲ ನೂಲಿನ ಈ ವರ್ಕು.
ಹಾಗೆ ನಮ್ಮಲ್ಲಿ ಮೋಸ್ಟ್ ಪಾಪ್ಯುಲರ್ ಲೈನ್ ಸಿಲ್ಕ್ ಸೀರೆ, ಇದಂತೂ ರೇಷ್ಮೆ ಸೀರೆ ತರ ಇರುತ್ತೆ. ಈ ಸೀರೆಗೆ ನೀವು ಆ, ನಿಜ ಹೇಳ್ತೀನಿ, green dark bottle green colour blouse stitch ಮಾಡಿಸಿ, ಫುಲ್ಲು ಥ್ರೆಡ್ ವರ್ಕ್ ಅಥವಾ ಡಿಸೈನ್ ಇರುವಂತ ಡಿಸೈನರ್ ಬ್ಲೌಸ್ನ ಹಾಕಿ ಈ ಸೀರೆನ ಮದ್ವೆಗಳಿಗೆ ಉಟ್ಟು ನೋಡಿ. ಈ ಕಲರ್ ಯಾವತ್ತೂ ಕಳ್ಸಿರ್ಲಿಲ್ಲ, ಬ್ಯೂಟಿಫುಲ್ ಆಗಿದೆ. ಹಾಗೆ ಒನ್ ಇಂಚ್ ಬಾರ್ಡರ್, ಒಂದು ಸಿಂಗಲ್ ಒನ್ ಇಂಚ್ ಬಾರ್ಡರ್ ಅಲ್ಲಿ ಸಿಲ್ಕ್ ಕಾಟನ್ ಮಿಕ್ಸ್ ಸಿಲ್ಕ್ ಸೀರೆ. ಅದರಲ್ಲಿ ನೋಡ್ಬೋದು ನೀವು ವರ್ಕ್ ಯಾವ ರೀತಿ ಇದೆ ಅಂತ. ಇದು ಪೂರ್ತಿ ಬ್ಲಾಕ್ ಪ್ರಿಂಟ್ ಇರುತ್ತೆ ಇದು ಪೂರ್ತಿ. ಇದು ಸೆರ್ಗು ಸೀರೆ, ಈ ಪಿಂಕ್ ಕಲರ್ ಸೀರೆ, ಸೇಮ್ ಯೆಲ್ಲೋ ಸಾರಿ, ಸಕ್ಕದಾಗಿದೆ. ಯೆಲ್ಲೋ ಸಾರಿ ಫುಲ್ ವರ್ಕ್ ಇದೆ ಈ ತರದ್ದು Madhubani work. Printed silk saree ತುಂಬಾ ಜನ ಕೇಳ್ತಾ ಇದ್ರಿ. ಇದು ಪ್ರಿಂಟೆಡ್ ಸಿಲ್ಕ್ ಸೀರೆಯಲ್ಲಿ ನೇವಿ ಬ್ಲೂ ಪೂರ್ತಿ ಸೀರೆ ಈ ರೀತಿ ಪ್ರಿಂಟ್ ಬರುತ್ತೆ. ಇದು ಸೆರ್ಗು. ಪ್ರಿಂಟೆಡ್ ಸಿಲ್ಕ್ ಸಾರಿಯಲ್ಲಿ ಪ್ಯಾರೆಟ್ ಗ್ರೀನ್ ನೋಡಿ, ಸಕ್ಕತ್ತಾಗಿದೆ ಸೀರೆ ಇದು. ಹಾಗೆ ಬಾರ್ಡರ್ ಇದೆ ನೋಡಿ, ಒಂದ್ ಮೂರ್ ಇಂಚಿನ ಬಾರ್ಡರ್ ಇದೆ. ಬಟ್ಟೆ ಮಾತ್ರ ಸಕ್ಕದಾಗಿದೆ, ಬಟ್ಟೆ ಬಗ್ಗೆ ಇನ್ನೊಂದು ಮಾತಿಲ್ಲ. ಹಾಗೆ ಇದು purple colour printed silk saree, ಅದರ ಸೆರಗು ಈ ರೀತಿ ಇದೆ. Lavender colour printed silk saree ನೋಡ್ಬೋದು. ಹಾಗೆ ಇದರ ಸೆರಗು. ಹಾಗೆ indigo blue, indigo blue colour ಸೀರೆ, ಪೂರ್ತಿ ಗೋಲ್ಡ್ ಬಾರ್ಡರ್ ಇಲ್ಲ, ಪೂರ್ತಿ ಪ್ರಿಂಟೆಡ್ ಇದೆ. ಹಾಗೆ ಅದರ ಸೆರಗು ಇದೆ, ಈ ರೀತಿ ಇದೆ, ತುಂಬಾ ಚೆನ್ನಾಗಿದೆ. ಮಧುಬಾನಿಯಲ್ಲಿ ಪ್ಯಾರೆಟ್ ಗ್ರೀನ್, ಮಧುಬಾನಿ ವರ್ಕ್ ತುಂಬಾ ಚೆನ್ನಾಗಿದೆ. ಇದು ಕಾಟನ್ ಸಿಲ್ಕ್ ಸಾರಿ, ಅದರಲ್ಲೇನೆ ಪರ್ಪಲ್ ಕಲರ್ದು ಮಧುಬಾನಿ ವರ್ಕ್ ಇರುವಂತ ಸೀರೆ, ಪರ್ಪಲ್ ಕಲರ್ ಕಾಟನ್ ಸಿಲ್ಕ್ ಸೀರೆ. ಹಾಗೆ ನಾವು ಮೊದಲು ಸಾರಿ ಆ ಮಾರ್ಲಿಕ್ಕೆ ಅಂತ ಶುರು ಮಾಡಿದ್ದೆ ಬಿಹಾರ್ ಅವರು ಫೋರ್ಸ್ ಮಾಡಿ ನಮಗೆ ಕಳಿಸ್ಕೊಟ್ಟಂತ ಜೂಟ್ ಕಾಟನ್ ಸೀರೆಯಿಂದ. ಆ ಸೀರೆಯಲ್ಲಿ ಮತ್ತಷ್ಟು ಬ್ರೈಟ್ ಅಂಡ್ ಬ್ಯೂಟಿಫುಲ್ ಕಲರ್ಸ್ ಕಳಿಸಿದ್ದಾರೆ, ತೋರಿಸ್ತೀನಿ. ಜೂಟ್ ಕಾಟನ್ ಸೀರೆ ಈಗಷ್ಟೇ ಹೇಳಿದೆ ನಿಮ್ಗೆ. ಆ ಜೂಟ್ ಕಾಟನ್ ಸೀರೆಯಲ್ಲಿ ರಾಮ ಗ್ರೀನ್, ಇದನ್ನ ಎಷ್ಟು ಜನ ಕೇಳಿ ಲಾಸ್ಟ್ ಟೈಮ್ ಡಿಸಪಾಯಿಂಟ್ ಮಾಡಿದೀವಿ ನಾವು. ಇದು ರಾಮ ಗ್ರೀನ್, ಇದರಲ್ಲಿ ಬ್ಲೌಸ್ ಕೂಡ ಬರುತ್ತೆ, ಬ್ಯೂಟಿಫುಲ್ ಆಗಿರೋ ಈ ಟಸಲ್ಸ್ ಕೂಡ ಇದೆ, ಸಕ್ಕತ್ತಾಗಿದೆ ಸೀರೆ. ಜೂಟ್ ಕಾಟನ್ ಅಂದ ತಕ್ಷಣ ಸ್ವಲ್ಪ ರಫ್ ಅನ್ಕೋತಾರೆ, ಇಲ್ಲ ಸಾಫ್ಟ್ ಆಗಿದೆ ಸೀರೆ. ಹಾಗೆ ಎಲ್ಲರ ಮೋಸ್ಟ್ ಡಿಮ್ಯಾಂಡೆಡ್ ಸೀರೆ mustard yellow. Mustard yellow colour ತುಂಬಾ ಚೆನ್ನಾಗಿ. ಈ ಸಲ ನಾವು ಕಲರ್ ಸೆಲೆಕ್ಟ್ ಮಾಡ್ತೀವಿ ಅಂತ ಡಿಮ್ಯಾಂಡ್ ಮೇಲೆ ಕಲರ್ ಸೆಲೆಕ್ಟ್ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಪೂರ್ತಿ ಸೀರೆ ಸಖತ್ತಾಗಿದೆ. ಇದು ಜೂಟ್ ಕಾಟನ್ ಸೀರೆ. ವೈನ್ ಕಲರ್ದು ಬಾಟಿಕ್ ಪ್ರಿಂಟ್ ಕಾಟನ್ ಸೀರೆಯಲ್ಲಿ ಇದು ವೈನ್ ಕಲರ್ ಸೀರೆ, ಸೂಪರ್ ಆಗಿದೆ ಎಲ್ಲ ಕಲರ್ಸು. ನಾವು ಈ ಸಲ ಎಲ್ಲ ಡಾರ್ಕ್ ಬ್ರೈಟ್ ಕಲರ್ಸ್ನ ಸೆಲೆಕ್ಟ್ ಮಾಡಿದ್ವಿ, ಪೇಸ್ಟಲ್ ಕಲರ್ಸು ಬೇಜಾರಾಗಿ. Purple colour, dark purple colour super ಆಗಿದೆ ಸೀರೆ ಇದು. ಬಾರ್ಡರ್ ತೋರಿಸ್ತೀನಿ.
ಹ್ಮ್ ನೋಡಿ ಏನ್ ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಜೂಟ್ ಬಾಟಿಕ್ ಸೀರೆ ಸಕ್ಕತ್ತಾಗಿದೆ, ಪರ್ಪಲ್ ಕಲರ್ ಸೀರೆ. ಆ್ಯಂಡ್ ಡಾರ್ಕ್ ರೆಡ್ ಮರೂನ್ ಅಂತಾನೂ ಹೇಳ್ಬೋದು. ಬ್ಯೂಟಿಫುಲ್, ಸೂಪರ್. ನೋಡಿ ಸಕ್ಕತ್ತಾಗಿದೆ ಬಾಟಿಕ್, ಜೂಟ್ ಬಾಟಿಕ್ ಸಾರಿ. ಇವತ್ತಿಗೂ ಮೆಸೇಜಸ್ ಬರ್ತಾ ಇರುತ್ತೆ ನಮಗೆ. ಇಲ್ಲಿ ನೋಡ್ಬೋದು, navy blue, navy blue jute batik saree, navy blue jute batik ಸೀರೆ. ಬ್ರೈಟ್ ಪಿಂಕ್, ವಾವ್ ಸೂಪರ್ ಆಗಿದೆ ಇದು. Bright pink colour jute batik ಸೀರೆ. ಇವತ್ತಿಗೂ ನಮ್ಗೆ ಎಷ್ಟು ಮೆಸೇಜ್ ಬರುತ್ತೆ ಗೊತ್ತಾ, ಬಾಟಿಕ್ ಸೀರೆ ಇದೆಯಾ, ಬಾಟಿಕ್ ಸೀರೆ ತರಿಸಿ ಮ್ಯಾಮ್, ಯಾಕೆ ಸ್ಟಾಪ್ ಮಾಡಿದ್ರಿ ಅಂತ. ನಾನು ಒಂದು ಬ್ರೇಕ್ ಅಂದ್ರೆ ಒಂದೇ ತರ ಆಯ್ತು ಅಂತ ಒಂದು ಸುಮಾರು ಒಂದು ಆರು ತಿಂಗಳಿಂದ ತರ್ಸೋದ್ ನಿಲ್ಸಿದ್ವಿ ಈ ಸೀರೆಗಳನ್ನ. ಈಗ ಕಲರ್ ಸೆಲೆಕ್ಟ್ ಮಾಡಿ ಮತ್ತೆ ನಿಮ್ಗೋಸ್ಕರ ತರಿಸಿದ್ವಿ. ಡಾರ್ಕ್ ಬ್ರೌನ್, ಚಾಕ್ಲೇಟ್ ಬ್ರೌನ್, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ವಾವ್, ನೋಡಿ ಬಾರ್ಡರ್ ನೋಡಿ, ಸೂಪರ್. ಕಾಟನ್ ಪ್ರಿಯರ್ಗಂತೂ ಹೇಳ್ ಮಾಡಿಸಿದಂತ ಕಲೆಕ್ಷನ್ಸ್ ಇದು. ಲಾಸ್ಟ್ಲಿ ರಸ್ಟಿಕ್ ಆರೆಂಜ್ ನೋಡ್ಬೋದು, ಇದು ರಸ್ಟಿಕ್ ಆರೆಂಜ್ ಕಲರ್ ಸೀರೆ ಬಾಟಿಕಲ್ಲಿ ಸೂಪರ್ ಆಗಿದೆ. ನಿಮಗೆ ಯಾವ್ದಾದ್ರು ಬೇಕಾದ್ರೆ ಗೊತ್ತಲ್ಲ, ಪ್ಲೀಸ್ ಕರೆಕ್ಟಾಗಿ ಸ್ಕ್ರೀನ್ ಶಾಟ್ ವಿತ್ ನಿಮ್ಮ ಅಡ್ರೆಸ್ ಎಲ್ಲ ಕಳ್ಸ್ಕೊಡಿ. ಕಲಂಕಾರಿ ಬ್ಲೌಸಸ್ನ ಸುಮಾರು ಜನ ಕೇಳ್ತಾ ಇದ್ರೆ ನೋಡಿ ಎಷ್ಟು ಕಲಂ ವೆರೈಟೀಸ್ ಅಂದ್ರೆ ಇನ್ನೂ ಸಿಕ್ಕಾಪಟ್ಟೆ ಕಲರ್ಸ್ ಇದೆ. ನನಗೆ ಬಿಡಿ ಚಾಯ್ಸ್ನ ನಾನು ಬ್ಯೂಟಿಫುಲ್ ಆಗಿ ಸೆಲೆಕ್ಟ್ ಮಾಡಿ ಕಳಿಸ್ತೀನಿ. ಅದರಲ್ಲೂ ಈ ತರ ಬ್ಲ್ಯಾಕ್ ಕಾಟನ್ ಕಲಂಕಾರಿ ಬ್ಲೌಸಸ್ ಅಂತೂ ಎಲ್ಲ ಸೀರೆಗೆ ಒಪ್ಪತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಸುಮಾರಿದೆ, ನಿಮಗೆ ಬೇಕಾದ್ರೆ ಮಿನಿಮಮ್ ಒಂದು ಐದು ಬ್ಲೌಸ್ ಪೀಸ್ ತಗೊಂಡ್ರೆ ಒಳ್ಳೇದು ಅಂತ ಅನ್ಕೊಳ್ತೀನಿ. ಒಂದು ಐದು ಜನ ಫ್ರೆಂಡ್ಸ್ ಸೇರ್ಕೊಂಡು ತಗೋಬೋದು, ಯಾಕಂದ್ರೆ ಒಂದೊಂದು ನಮಗೂ ಕಳ್ಸಕ್ಕೆ ತುಂಬಾ ರಿಸ್ಕ್ ಆಗುತ್ತೆ. ಸೊ ನಿಮಗೆ ಈ ಸೀರೆಗಳು ಇಷ್ಟ ಆದಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ. Thank you so much.